ನಗರದ ಹೌಸಿಂಗ್ ಬೋರ್ಡ್ ಸಮೀಪ ತ್ರಿಮೂರ್ತಿ ದೇಗುಲದಲ್ಲಿ ಸ್ವಾಮಿ ವಿವೇಕಾನಂದರ ಜಯಂತಿ ಹಾಗೂ ಜಾಗೃತಿ ದಿನದ ಅಂಗವಾಗಿ ವಿವೇಕ ಜಾಗೃತ ಬಳಗ ಹಾಗೂ ಗ್ಲೋಬಲ್ ವಿಲೇಜ್ ಲಕ್ಸುರಿ ರೆಸಾರ್ಟ್ ಸಹಯೋಗದಲ್ಲಿ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಮಾಜಿ ಸಚಿವ ಸಿಟಿ ರವಿ ಅವರು ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ದಾನಗಳಲ್ಲಿ ರಕ್ತದಾನ ಮಹಾದಾನ, ಜನರ ಜೀವ ರಕ್ಷಣೆಗೆ ರಕ್ತದಾನ ಅವಶ್ಯಕವಾಗಿದ್ದು, ರಕ್ತದ ಅವಶ್ಯಕತೆ ಇರುವ ವ್ಯಕ್ತಿಗಳಿಗೆ ರಕ್ತದಾನ ಮಾಡುವುದರ ಮೂಲಕ ಎಲ್ಲರೂ ಅಮೂಲ್ಯವಾದ ಜೀವ ರಕ್ಷಣೆಗೆ ಮುಂದಾಗಬೇಕು ಎಂದು ತಿಳಿಸಿದರು.
ಸ್ವಾಮಿ ವಿವೇಕಾನಂದರ ಜಯಂತಿಯ ಪ್ರಯುಕ್ತ ವಿವೇಕ ಜಾಗೃತಿ ದಿನದ ಅಂಗವಾಗಿ ರಕ್ತದಾನ ಶಿಬಿರವನ್ನ ಆಯೋಜಿಸಿ ಇಲ್ಲಿ ರಕ್ತದಾನ ನೀಡಲಿಕ್ಕೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ದಾನಗಳಲ್ಲೇ ರಕ್ತದಾನ ಶ್ರೇಷ್ಠ ಅಂತೇಳಿ ಹೇಳ್ತಾರೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಕಟ್ಟಿಟ್ಟ ಬುತ್ತಿ ಇರುವುದು ನೋಡ ಎನ್ನುವ ಮಾತಿನಂತೆ ಕೊಟ್ಟಿದ್ದು ಕೆಡೋಕ್ ಸಾಧ್ಯ ಇಲ್ಲ, ಅದು ಕಟ್ಟಿಟ್ಟ ಬುತ್ತಿಯಾಗಿ ಬರುತ್ತೆ. ನಾವು ಮಾಡಿದ ಒಳ್ಳೇದು ನಮಗೆ ಬರ್ಬೋದು, ಇಲ್ಲೇ ಇದ್ರೆ ಅದು ನಮ್ಮ ಜೊತೆಗೆ ಪುಣ್ಯದ ರೂಪದಲ್ಲಿ ಸಂಚಯ ಆಗತ್ತೆ ಅಂತ ಹೇಳಿ ನಮ್ಮ ಹಿರಿಯರು ಹೇಳಿದ್ದಾರೆ. ಅದರಂತೆ ತಾವು ಮಾಡ್ತಿರುವಂತ ಒಳ್ಳೆ ಕಾರ್ಯ ಉಳಿದವರಿಗೂ ಮಾದರಿಯಾಗಿ ವಿವೇಕ ಜಾಗೃತಿ ಬಳಗ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದಕ್ಕೆ ನಾನು ಅವರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸಿ.
ವಿವೇಕ ಜಾಗೃತ ಬಳಗದ ಅಧ್ಯಕ್ಷರಾದ ರಾಜೀವ್ ಅವರು ಮಾತನಾಡಿ, ಇದೇ ಪ್ರಥಮ ಬಾರಿಗೆ ವಿವೇಕಾನಂದರ ಜಯಂತಿ ಅಂಗವಾಗಿ ಬೃಹತ್ ರಕ್ತದಾನ ಶಿಬಿರ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ಓಕೆನಾ? ಎಸ್. ಇದೇನು ಹೌಸಿಂಗ್ ಬೋರ್ಡಿನ Chikmagalur ಇನ ಇದು ದಿವ್ಯತ್ರಯ ದೇಗುಲವಾದ ತ್ರಿಮೂರ್ತಿ ದೇಗುಲದಲ್ಲಿ ಉದ್ಘಾಟನೆ ಆದಂಥ ಪ್ರಥಮವಾದಂಥ ಒಂದು ಪ್ರಪ್ರಥಮ ಫಂಕ್ಷನ್ ಇದು ಬೃಹತ್ ರಕ್ತದಾನ ಶಿಬಿರ. ಈ ಒಂದು ರಕ್ತದಾನ ಶಿಬಿರ ಸ್ವಾಮಿ ವಿವೇಕಾನಂದರ ಜಯಂತಿ ಹಾಗೂ ಜಾಗೃತಿ ದಿನದ ಪ್ರಯುಕ್ತ ನಾವು ಇದನ್ನು ಹಮ್ಮಿಕೊಂಡಿದ್ದೇವೆ. ನಾವು ಎಕ್ಸ್ಪೆಕ್ಟ್ ಮಾಡ್ದಂಗೆ 150ಕ್ಕೂ ಹೆಚ್ಚು ಜನಗಳನ್ನ ರಿಜಿಸ್ಟ್ರೇಷನ್ ಮಾಡಿಸಿದ್ರು. ಅದರಲ್ಲಿ ಆಲ್ರೆಡಿ 70 to 80 members ಬಂದಿದ್ದಾರೆ. ನಿಮಗೆಲ್ಲ ತಿಳಿದಂತೆ ರಕ್ತದಾನ ಮಹಾದಾನ ಅಂತಾರೆ, ಅದೇ ರೀತಿ ರಕ್ತದಾನ ಪ್ರಾಣದಾನ ಕೂಡ ಹೌದು. ಯಾಕೆಂದರೆ ರಕ್ತದಾನದ ಬಗ್ಗೆ ಸಾಕಷ್ಟು ಜನಗಳಿಗೆ ತಪ್ಪು ಕಲ್ಪನೆಗಳಿದೆ, ತಪ್ಪು ಮಾಹಿತಿ ಇದೆ. ಅದು ತುಂಬ ಇಂಪಾರ್ಟೆಂಟು. ರಕ್ತದಾನ ಮಾಡ್ದ ಅಂದರೆ ನಮ್ಮ ದೇಹಕ್ಕೆ ಆಗುವಂಥ ಉಪಯೋಗಗಳೇನಾದರೂ ಜಗತ್ತಿನ ಜನಗಳಿಗೆ ಗೊತ್ತಾಯಿತು ಅಂತಂದರೆ ಎಲ್ಲರೂ ಕೂಡ ರಕ್ತದಾನ ಮಾಡಲಿಕ್ಕೆ ಕ್ಯೂ ನಿಂತ್ಕೊಳ್ತಾರೆ. ಇವತ್ತೇನೊಂದು ಸ್ವಾಮಿ ವಿವೇಕಾನಂದರ ಜಯಂತಿಯ ಪ್ರಯುಕ್ತ ತ್ರಿಮೂರ್ತಿ ದೇಗುಲ Chikmagalur ಇನಲ್ಲಿ ಹೌಸಿಂಗ್ ಬೋರ್ಡಲ್ಲಿರುವಂಥ ತ್ರಿಮೂರ್ತಿ ದೇಗುಲದಲ್ಲಿ ನಾವೊಂದು ಕರೆ ಕೊಟ್ಟಿದ್ದಕ್ಕೆ ಸುಮಾರು ಸಾಕಷ್ಟು ಜನ ಬಂದಿದ್ದಾರೆ, ಯಶಸ್ವಿಯಾಗಿದೆ. ಈ ಒಂದು ರಕ್ತದಾನಕ್ಕೆ ಯಾರೆಲ್ಲ ಸಪೋರ್ಟ್ ಮಾಡಿದವರೆಲ್ಲರಿಗೂ ಕೂಡ ವಿವೇಕ ಜಾಗೃತ ಬಳಗದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ಇದೇ ರೀತಿ ರಕ್ತದಾನ ನಾವು ತಿಂಗಳಿಗೆ ವರ್ಷದಲ್ಲಿ 2 ಬಾರಿ ಮಾಡಬೇಕು ಅಂತ, ಒಂದು ಸ್ವಾಮಿ ವಿವೇಕಾನಂದರ ಜನ್ಮದಿನ ಜನವರಿ 12ರ ಪ್ರಯುಕ್ತ, ಇನ್ನೊಂದು ಸ್ವಾಮಿ ವಿವೇಕಾನಂದ ದೇಹ ಬಿಟ್ಟಂಥ ದಿನ ಜುಲೈ 4. ಈ ಎರಡೂ ದಿನದಲ್ಲೂ ಕೂಡ ಇದೇ ರೀತಿ ಕ್ವಾಲಿಟಿ ಬ್ಲಡ್ ಡೊನೇಷನ್ ಪ್ರೋಗ್ರಾಮ್ ಮಾಡಬೇಕು ಅಂತ ಇದ್ದೀವಿ.
ಈ ಸಂದರ್ಭದಲ್ಲಿ ಆಶಾಕಿರಣ ಅಂಧ ಮಕ್ಕಳ ಶಾಲೆಯ ಅಧ್ಯಕ್ಷರಾದ ಡಾಕ್ಟರ್ ಜೆಪಿ ಕೃಷ್ಣೇಗೌಡ, ನಗರಸಭೆ ಸದಸ್ಯರಾದ Kavitha Shekhar, global village luxury resort ಮಾಲೀಕರಾದ ಪರಮೇಶ್, ದೇವಾಲಯ ಸಮಿತಿ ಅಧ್ಯಕ್ಷರಾದ ನಾರಾಯಣ್, ಖಜಾಂಚಿ ಸಿದ್ದಯ್ಯ, ವ್ಯವಸ್ಥಾಪಕ ನಂಜುಂಡಪ್ಪ, ವಿವೇಕ ಜಾಗೃತ ಬಳಗದ ಉಪಾಧ್ಯಕ್ಷ ತಮ್ಮಣ್ಣಗೌಡ, ಯುವಶಕ್ತಿ ಸಂಘಟನೆ ಹರ್ಷ, ಪ್ರವೀಣ್ ಇದ್ದರು.